ನನ್ನ ಹೆಸರು ಸದಾಶಿವ ಸೊರಟೂರು ಅಂತೇಳಿ, ಹೊನ್ನಾಳಿಂದ ಬಂದಿದ್ದೇನೆ. ಇವತ್ತು ಇಲ್ಲಿ ನನ್ನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ, ಪುಟ್ಟ ದೇವರ ಕಣ್ಣೀರು. ಹೊರಗಡೆ ಮಳೆ ಹನಿ ಬೀಳ್ತಾ ಇದೆ, ಇಲ್ಲಿ ಒಳಗಡೆ ಪದಗಳ ಹನಿ ಬೀಳ್ತಾ ಇದೆ. ನಾನು ಇದನ್ನು ಕ್ರಿಯೇಟಿವ್ ಅಂತ ಅಂದ್ಕೊಂಡಾಗ ಕಾಲೇಜಷ್ಟೇ ಕ್ರಿಯೇಟಿವ್ ಅಂದ್ಕೊಂಡಿದ್ದೆ. ಆದರೆ ಸಾಹಿತ್ಯದಲ್ಲಿ ಇಷ್ಟೊಂದು ಕ್ರಿಯೇಟಿವ್ ಅಂತ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಪುಸ್ತಕ ಮಾತ್ರ ಅಚ್ಚುಕಟ್ಟು ಅಂದ್ಕೊಂಡಿದ್ದೆ, ಆದರೆ ಕಾರ್ಯಕ್ರಮ ನೋಡಿದ್ರೆ ಅದಕ್ಕಿಂತ ಅಚ್ಚುಕಟ್ಟಾಗಿದೆ. ಕ್ರಿಯೇಟಿವ್ ಮಾಡ ಹೊರಟಿರುವ ಈ ಕೆಲಸ ತುಂಬ ಜನಕ್ಕೆ ಖಂಡಿತ ರೀಚ್ ಆಗುತ್ತೆ. ಎಲ್ಲ ಕನ್ನಡ ಸಾಹಿತಿಗಳ, ಎಲ್ಲ ಕನ್ನಡ ಸಾಹಿತ್ಯ ಓದುಗರ, ಎಲ್ಲ ಕನ್ನಡ ಓದುಗರ ಮನಸ್ಸನ್ನು ಖಂಡಿತ ಗೆಲ್ಲುತ್ತೆ ಇದು. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಗ್ತಿದೆ. ಇಷ್ಟೊಂದು ವ್ಯವಸ್ಥಿತವಾಗಿ ಒಂದು ಸಾಹಿತ್ಯದ ಪುಸ್ತಕದ ಬಿಡುಗಡೆಯ ಕಾರ್ಯಕ್ರಮವನ್ನು ನಾನೆಂದೂ ನೋಡಿರಲಿಲ್ಲ. ಇದು ನನ್ನ 14, 15ನೇ ಪುಸ್ತಕ. ಪ್ರಥಮ ಬಾರಿಗೆ ಇಂಥದ್ದೊಂದು ಅದ್ಭುತವಾದ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಈ ಪುಸ್ತಕ ಬರ್ತಾ ಇದೆ. ನಿಜಕ್ಕೂ ನಾನು ಪುಸ್ತಕ ಮನೆಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you.